ತಮ್ಮ ಮೇಲೆ ತನಿಖೆ ಹೇರಿದ್ದದ್ದನ್ನು ರದ್ದುಗೊಳಿಸಿ ಅನ್ನುವಂಥ ಅರ್ಜಿಯನ್ನು ಹಾಕುವಂಥದ್ದು ಸಹಜ ಅಥವಾ ಹಾಕಿಕೊಳ್ಳಬಹುದು ಅಂತ ಹೇಳ್ಬೋದು. ಅಂದರೆ ಅದವರ ಸ್ವನಿರ್ಧಾರಗಳು. ತಮ್ಮ ಮೇಲೆ ಒಂದು ತನಿಖೆ ಬಂದಂಥ ಸಂದರ್ಭದಲ್ಲಿ ಅದನ್ನು ರದ್ದುಗೊಳಿಸಿ, ಇದನ್ನು ಈ ಹಿಂದೆ ಸಿದ್ದರಾಮಯ್ಯನವರು ಕೂಡ ಮಾಡಿದ್ರು ಮುಡ ತನಿಖೆಯ ವೇಳೆಯಲ್ಲೂ ಕೂಡ. ಬಟ್ ಈ ಪ್ರಕರಣದಲ್ಲಿ ಗಮನಿಸೋದಾದರೆ ತಮ್ಮ ಮೇಲೆ ಇರುವಂಥ ತನಿಖೆ ಒಂದು ಕಡೆ ರದ್ದು ರದ್ದುಗೊಳಿಸಬೇಕು, ಅದರ ಜೊತೆಗೆ ಮೂಲ ಆಗಿರುವಂಥ F I R F I R ಏನಿದೆ ಅದು ಕೂಡ ರದ್ದಾಗಬೇಕು ಅನ್ನುವಂಥದ್ದು. ಅದನ್ನು ಕೂಡ ನಾವು ಸರಿಯಾಗಿ ಗಮನಿಸೋದಾದ್ರೆ ಅದು ಚೆನ್ನಯ್ಯನ ಹೇಳಿಕೆಯ ಆಧಾರದಲ್ಲಿ ದಾಖಲಾಗಿರುವಂತಹ F I R, but ಅದನ್ನು ಕೂಡ ರದ್ದುಗೊಳಿಸಬೇಕು ಅಂತ ಹೇಳಿ ತಂಡ ಯಾಕೆ ಒದ್ದಾಡ್ತಾ ಇದೆ ಅಂತ ಹೇಳಿ.
F I R. ಅಯ್ಯೋ, ಈಗ ಜೀವ ಹೋಗುವಾಗ ಎಲ್ಲರೂ ಬದುಕ್ ಬದುಕಲಿಕ್ಕೆ ಒದ್ದಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಇವರು ಇವರಿಗೆ ಕೊಟ್ಟಂಥ ಆಶ್ವಾಸನೆಗಳೆಲ್ಲ ಟುಸ್ಸಾಗಿದೆ.
ಹ್ಮ್
ಯಾರೋ ಹಿಂದ್ಗಡೆಯಿಂದ ದೊಡ್ಡ ಶಕ್ತಿ ಇವರಿಗೊಂದು ಆಶ್ವಾಸನೆ ಕೊಟ್ಟಿರ್ಬೋದು, ಎಲ್ಲ ನಿಮ್ಮನ್ನು ಮುಕ್ತಗೊಳಿಸ್ತೇವೆ, ಎಲ್ಲ ಇದರ ನಿಮಗೆ ಎಲ್ಲ ರೀತಿಯಾದಂಥ ಸೇವೆಗಳು ಕೊಡ್ತೇವೆ.
ಓಕೆ
ಆವಾಗ ಬರ್ತಾ ಇದ್ದ ವಕೀಲರ ಸಂಖ್ಯೆ ಎಷ್ಟು?
ಹ್ಮ್ ಹ್ಮ್
ಕೊನೆಗೆ ಚಿನ್ನಯ್ಯನಿಗೆ ವಾದ ಮಾಡಲಿಕ್ಕೆ ವಕೀಲರಿಲ್ಲ, ಸರ್ಕಾರವೇ ಏನೋ.
ಮೊದಲು ಸುಪ್ರೀಂ ಕೋರ್ಟು ವಕೀಲರು ಕೂಡ ಇತ್ತು ಚಿನ್ನಯ್ಯನನ್ನ ಮೊದಲಾಗಿ ಕರೆತಂದಂಥ ವೇಳೆಯಲ್ಲಿ.
ಹೌದು, ಆ ಪ್ಯಾ ಹೌದು, ಎಂಥ ಧೈರ್ಯ, ಎಂಥ ವಿಶ್ವಾಸ ಅಂದರೆ ಎಲ್ಲ ಕಡೆ ಅಷ್ಟು ಅಪಪ್ರಚಾರಗಳು. ಕೇರಳದ ಚಾನಲ್ಗಳ ಸಂಖ್ಯೆ ಎಷ್ಟಿತ್ತು ಇಲ್ಲಿ ಬರುವಂಥದ್ದು, ಅವರ ಏನು ಹೇ Dharmasthala ದಲ್ಲೇ ಅತ್ಯಾಚಾರ ಆಗಿದೆ ಅಂತ ತೆಲ್ ಆಂಧ್ರ ಪ್ರದೇಶದಲ್ಲಿ, ಹೈದರಾಬಾದ್, ಎಂಥೆಂಥ ಚಾನಲ್ ಏನು ಏನು ವರದಿಗಳು, ಒಬ್ಬ ಏನು ಬಿ ಬಿ ಸಿಯಲ್ಲಿ, ಅಲ್ ಜಜೀರಾದಲ್ಲಿ ಇತ್ಯಾದಿಯ ಏನು ನೋಡುವಾಗ ಒಂದು ಹಂತದಲ್ಲಿ ಎಲ್ರಿಗೂ ಇದೇನಾಗಿ ಹೋಯಿತು, Dharmasthala ಏನೋ ಪುಣ್ಯಕ್ಷೇತ್ರದಲ್ಲಿ ಹೀಗಾಯ್ತಾ ಅಂತ ಅನ್ನೋ ಒಂದು ಭಾವನೆ ಬಂದಿತ್ತು.
ಹ್ಮ್ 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 ಹ್ಮ್
ಕ್ರಮೇಣ ಇದು ಷಡ್ಯಂತ್ರ ಅಂತ ಏನು ಕ್ರಮೇಣವಾಗಿ ಗೊತ್ತಾಯಿತು. ಇವರು ಅದೇ ಹುಮ್ಮಸ್ಸಿನಲ್ಲಿ ಇದ್ದರು, ಏನಾಗೋದಿಲ್ಲ ಏನಾಗೋದಿಲ್ಲ, ನಮ್ಮದು ಯಾರಿಗೂ ಗೊತ್ತಾಗೋದಿಲ್ಲ, ಎಲ್ಲ ನಮ್ಮ ಜನಗಳಿದ್ದಾರೆ ಅಂತ ಅವರು ನಂಬಿದರು.
ಹ್ಮ್
ನಮಗೆ ಬೇಕಾದ ಅಧಿಕಾರಿಗಳನ್ನೇ ಹಾಕಿಸಿದ್ದೇವೆ ಅಂತ ಎನ್ನುವಂಥ ಅವರಿಗೆ ಭ್ರಮೆ ಇರ್ಬೋದು. ಆದರೆ ಮೊಹಾಂತಿಯವರು ಅಥವಾ ಯಾರೇ ಅಧಿಕಾರಿಗಳು ಕೂಡ ಅಲ್ಲಿ ಏನು ಆಗ್ತಾ ಇದೆ ಅದನ್ನು ಉಲ್ಟಾ ಮಾಡಲಿಕ್ಕೆ ಖಂಡಿತ ಹೋಗೋದಿಲ್ಲ ಅಧಿಕಾರಿಗಳು.
ಹ್ಮ್ ಹ್ಮ್
ಈಗ ಅವರ ಮೇಲೆ ಮೃದು ಏನು Dharmasthala ದಲ್ಲಿ ಏನೋ ಆಗಿದೆ, ಏನೋ ಕ ಮೊದಲಿಂದಲೂ ಕಂಪ್ಲೇಂಟ್ ಬರ್ತಾ ಇದೆ, ಏನೋ ಇರ್ಬೋದು ಅಂತ ಏನೋ ಅಧಿಕಾರಿಗಳೊಂದು ಉಮೇದಲ್ಲಿ ಬಂದಿರ್ಬೋದು. ಅಲ್ಲಿ ಬಂದು ನೋಡುವಾಗ ಅಲ್ಲಿ ಏನಿಲ್ಲ, ಇದೇ ವದಂತಿಗಳು, ಇದೇ ಷಡ್ಯಂತ್ರಗಳು ಅಂತ ಆದಾಗ ಅವರು ಅದನ್ನು ಉಲ್ಟಾ ಮಾಡಲಿಕ್ಕೆ ಹೋಗೋದಿಲ್ಲ.
ಹ್ಮ್
ಅವರು ಏನಿದೆಯೋ ಅದನ್ನು ಮಾಡ್ಕೊಂಡು ಹೋಗ್ತಾರೆ, ಆ ಸಾಧ್ಯತೆಗಳಿರ್ತದೆ.
ಹ್ಮ್
ಆದರೆ ಇವರೆಲ್ಲ ನಿರೀಕ್ಷೆ ಮಾಡಿದ್ದು ಇವರು ನಮ್ಮವರು ನಮ್ಮವರು ಅಂತ, ಅಲ್ಲಿ ವಕೀಲರು ನಮ್ಮವರು ನಮ್ಮವರು ಅಂತ. ಆದರೆ ವಕೀಲರು ಅಷ್ಟೇ, ಏನು ಅಲ್ಲಿ ನಡೆದಿದೆ ಏನೋ ಅದನ್ನೇ ವಾದ ಮಾಡ್ಬೋದು ವಿನಃ ಸುಳ್ಳು ವಾದ ಮಾಡಲಿಕ್ಕೆ ಬೇಕಾದರೂ ದಾಖಲೆಗಳು ಬೇಕಲ್ಲ, ಇವರ ಹತ್ರ ದಾಖಲೆಗಳು ಯಾವುದೂ ಇಲ್ಲ.
ಕರೆಕ್ಟ್. ಹ್ಮ್
ಹೀಗಾಗಿ ಅವರನ್ನು ಎಲ್ಲರೂ ಕೈ ಬಿಟ್ಟಂತಹ ಪರಿಸ್ಥಿತಿ ಕಾಣ್ತಾ ಇದೆ. ಆದರೂ ಕೂಡ ಇದು ವಿಳಂಬವಾಗಿ ಅವರನ್ನು ರಕ್ಷಣೆಗಾಗಿ ಒಂದು ಕೆಲವೊಂದು ದಾರಿಗಳು ಅವರಿಗೆ ಸಿಕ್ಕಿದೆ, ಅಂದರೆ ನಿಧಾನವಾಗಿ ಆಗ್ತಾ ಇರೋದ್ರಿಂದ ಅವರು ಇಷ್ಟರವರೆಗೆ ಬೇರೆ ಏನು ಯಾರೋ ರಮ್ಯಾ ಅವರಿಗೆ
ಹ್ಮ್
ಕಾಂಗ್ರೆಸ್ ಮುಖಂಡೆ ರಮ್ಯಾ ಅವರೇ, ರಮ್ಯಾ ಅಲ್ವಾ? ಹೌದು, ಕಾಂಗ್ರೆಸ್ನ ಮುಖಂಡೆ ನಟಿ ರಮ್ಯಾ ಅವರಿಗೆ ಕಮೆಂಟ್ ಮಾಡಿದ್ದಕ್ಕೆ ಎಷ್ಟು ಇಪ್ಪತ್ತು ಜನರನ್ನು ಹೇಗೆ ಹಿಡಿದ್ರು, ಎಲ್ಲೆಲ್ಲಿ ಹೋಗಿ ಹಿಡಿದ್ರು, ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಿ ಇಷ್ಟು ಏನು ಅತ್ಯಾಚಾರ, ಅಸಹಸ, ಯುವತಿಯರದು ಕೊಲೆ ಅಂತ ಹೇಳಿ ಇಷ್ಟೆಲ್ಲ ಅಪಪ್ರಚಾರ ಮಾಡಿ ಒಂದು ಇಡೀ ದಂಗೆ ಎಬ್ಬಿಸುವಂಥ ಇದನ್ನು ಮಾಡಿದವರನ್ನು ಇವರು ಏನೂ ಮಾಡದೆ ಬಿಡ್ತಾರೆ.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್ ಹ್ಮ್
ಬಿಡಲಿಕ್ಕೆ ಕಾನೂನಿನ ಎಲ್ಲ ಸಕಲ ಸವಲತ್ತು ಸೌಲಭ್ಯಗಳನ್ನು ಅವರಿಗೆ ಒದಗಿಸುವಂತೆ ಮಾಡ್ತಾರೆ. ಹಾಗಾದರೆ ಯಾರಿದ್ದಾರೆ ಅನ್ನೋಂಥ ದೊಡ್ಡ ಸಂಶಯ ಕೂಡ ಬರ್ತದೆ. ಬಟ್ ಅದನ್ನೆಲ್ಲ ಬಳಸಿಕೊಂಡಿದ್ದಾರೆ. ಆದರೂ ಕೂಡ ಈ ರೀತಿ ಮಾಡಿ ನಾವಿದ್ದೇವೆ ಅಂತ ಹೇಳಿದಂಥ ಯಾವುದೋ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿಗಳು ಇಲ್ಲಿಂದ ಇಲ್ಲಿ ಶಿಕ್ಷೆ ಆಗಬೇಕು. ಯಾಕಂದರೆ ಇವರನ್ನು ಬಳಸ್ಕೊಂಡಿದ್ದಾರೆ, ಆಯುಧವನ್ನಾಗಿ ಬಳಸ್ಕೊಂಡಿದ್ದಾರೆ.
ಹ್ಮ್
ಅವರು ಏನು ಆ ರೀತಿಯಾಗಿ ಪ್ರಚೋದನೆಗೆ ಒಳಗಾದ ಒಳಗಾಗಿದ್ದಾರೆ. ಆ ಪ್ರಚೋದನೆ ಮಾಡಿದವರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತ ನನಗನ್ನಿಸ್ತಾ ಇದೆ. ಸೊ ಇವರಿಗೆಲ್ಲ ಸಲಹೆಗಳನ್ನು ಈಗಲೂ ಕೊಡ್ತಾ ಇದ್ದಾರೆ, ಈ ರೀತಿ ಮಾಡ್ಬೋದು, ಈ ರೀತಿ ಪ್ರಕರಣದಲ್ಲಿ ನೀವು ಹೊರಗೆ ಬರ್ಬೋದು, ಈ ರೀತಿ ಕೇಸ್ ಹಾಕಿ, ಹೀಗಾಗಿ ಡಾಕ್ಯುಮೆಂಟ್ಗಳಿದೆ, ಇದಾದಮೇಲೆ ನೀವು ಹೈಕೋರ್ಟಿಗೆ ಹೋದರೆ ನಿಮಗೆ ಗ್ಯಾರಂಟಿ, ಈ ಬೆ ಇಲ್ಲಿ ಹೋದರೆ ನಿಮಗೆ ಸ್ಟೇ ಸಿಗ್ತದೆ ಎನ್ನುವಂಥ ಎಲ್ಲ ವಿಚಾರಗಳನ್ನು ಸಂವಿಧಾನ ಅವರ ಅಂದರೆ ಕಾನೂನು ತಜ್ಞರು ಅಥವಾ ಅವರ ಹಿತೈಷಿಗಳು, ಬೆಂಬಲಿಗರು ಇದಕ್ಕೆ ನೋಡಿ, ಒಬ್ಬೊಬ್ಬ ವಕೀಲರಿಗೆ ಏನು ಯಾವುದೋ ಇದರಲ್ಲಿ ನೋಡಿದೆ, ಇದರಲ್ಲೇ ಒಬ್ಬ ವಕೀಲರಿಗೆ ಐದು ಲಕ್ಷ ಅಂತೆ ಒಂದು ಸಿಟ್ಟಿಂಗಿಗೆ ಅಂತ ಹೇಳ್ತಾರೆ.
ಹ್ಮ್ ಎಸ್ ಹ್ಮ್ ಹ್ಮ್
ಅಂದರೆ ಅಂತಹ ವಕೀಲರನ್ನು, ಸುಪ್ರೀಂ ಕೋರ್ಟ್ ವಕೀಲರನ್ನೆಲ್ಲ ಇಟ್ಕೊಂಡು ಎರಡೆರಡು ವಕೀಲರು, ಮೂರು, ಅಂದರೆ ಇಷ್ಟೆಲ್ಲ ಜನ ಇಟ್ಕೊಂಡು ಅವರು ವಾದ ಮಾಡಬೇಕಾದ್ರೆ ಇವರು ಏನು ಅವರ ಆದಾಯ ಏನು ಕೇಳಿದ್ರೆ, ಏನು ಕೆಲಸ ಉದ್ಯೋಗ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್
ಇವರನ್ನು Dharmasthala ದವರನ್ನು ಬಂಡವಾಳಶಾಹಿಗಳು, ಧನಿಕರು ಅಂತ ಹೇಳ್ತಾರೆ. Dharmasthala ದವರ ವಕೀಲರು ವಕೀಲರ ಫೀಸ್ ಮತ್ತು ಇವರ ಬುರುಡೆ ಗ್ಯಾಂಗಿನ ಅಥವಾ ಇವರ ಪರ ಏನು ಆರೋಪಿಗಳ ಪರವಾಗಿ ಮಾಡ್ತಾ ಇರುವ ವಕೀಲರ ಒಂದು ಇದು ರ್ಯಾಪೋ ನೋಡಿದರೆ ಅಜಗಜಾಂತರ ಇದೆ.
ಹ್ಮ್ ಹ್ಮ್
ಅಂದರೆ ಯಾರು ಯಾವುದಕ್ಕೆ ಹಣ ಹಾಕ್ತಾ ಇದ್ದಾರೆ, ಹಾಗಾದರೆ ಆ ಹಣದ ಮೂಲ ಯಾವುದು? ಹಿಂದೆಯೂ ಇವರ ತಂಡದವರು ಏನು ಏನು ಒಮ್ಮೆ ಹೇಳಿ ಹೇಳಿದರೆ ಏನು ಹೇಳಿದರೆ, ನಾವು ಸಂತೋಷ್ ರಾವ್ ಅವರನ್ನು ಬಿಡಿಸ್ಕೊಂಡಿದ್ದೇವೆ, ಅತ್ಯಾಚಾರ ಆರೋಪಿ, ಇಷ್ಟು ಖರ್ಚಾಗಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಬ್ಬ ಅತ್ಯಾಚಾರ ಆರೋಪಿಯನ್ನು ಬಿಡಿಸ್ಕೊಳ್ಳುವಂಥ ದರ್ದು ಏನಿತ್ತು ಮತ್ತು ಅದಕ್ಕೆ ಖರ್ಚು ಮಾಡುವಂಥ ಮಾಡುವಂಥ ಅಗತ್ಯ ಏನಿತ್ತು, ಅದಕ್ಕೆ ಬಂದಂಥ ಹಣ ಇಲ್ಲಿ ಅದು, ಇದೆಲ್ಲವೂ ಕೂಡ ಏನು ಇದರ ಜೊತೆಯಲ್ಲಿ ಅದು ಕೂಡ ಚರ್ಚೆ ಆಗ ಅಂದರೆ ಅದು ಕೂಡ ಹೊರಗೆ ಬರಬೇಕು. ಯಾಕಂದರೆ ಅತಿ ಜನರಿಗೆ ಇದಾದರೆ ಒಂದು ಕಪೋಲ ಕಲ್ಪಿತವಾದಂಥ ಪ್ರಕರಣಗಳು, ಅದಾದರೆ ನಡೆದಂಥ ಒಂದು ಎಲ್ಲರ ಕಣ್ಣೆದುರು ನಡೆದಂಥ ದಾರುಣ ಘಟನೆ, ಆ ದಾರುಣ ಘಟನೆಯ ಹಿಂದಿರುವ ಶಕ್ತಿಗಳು ಯಾವುದು, ಅದನ್ನು ಮಾಡಿದವರು ಯಾರು, ನಿಜವಾದ ಆರೋಪಿಯನ್ನು ಯಾರು ರಕ್ಷಿಸ್ತಾ ಇದ್ದಾರೆ, ಎಲ್ಲವೂ ಹೊರಗೆ ಬರಬೇಕು.
ಹ್ಮ್ ಕರೆಕ್ಟ್ ಹ್ಮ್ ಹ್ಮ್
ಯಾಕಂದರೆ ಜ ಸಮಾಜಕ್ಕೆ ಒಂದೊಂದು ತಪ್ಪು ಸಂದೇಶ ಹೋಗಬಾರ್ದು, ಅದನ್ನು ಕ್ಲಿಯರ್ ಆಗಬೇಕು. ಅದು ಕೂಡ ಈ ಸಂದರ್ಭದಲ್ಲಿ ಇತ್ಯರ್ಥ ಆಗಬೇಕು. ಈ ಪ್ರಕರಣ ಕೂಡ ಇದು ಕಪೋಲ ಕಲ್ಪಿತವಾದರೂ ಕೂಡ ದೊಡ್ಡ ಷಡ್ಯಂತ್ರ ಆಗಿರುವುದರಿಂದ ಈ ಪ್ರಕರಣದಲ್ಲೂ ಕೂಡ ಯಾರೆಲ್ಲ ಇದ್ದಾರೆ ಅದು ಹೊರಗೆ ಬರಬೇಕು.
ಹ್ಮ್
ಅದು ಖಂಡಿತ ಬರ್ತದೆ, ಆದರೆ ಸ್ವಲ್ಪ ವಿಳಂಬ ಆಗ್ತಾ ಇದೆ ಅನ್ನೋ ಅಂತ ನನಗೆ ಭಾವನೆ ಇದೆ.
ಎಸ್
ಅದರ ಜೊತೆಯಲ್ಲಿ ಮಹಿಳಾ ಆಯೋಗ ಕೂಡ ಬಂದು
ಖಂಡಿತ ಖಂಡಿತ ಹ್ಮ್ ಎಸ್, ಈ ಈ ವಿಚಾರದಲ್ಲಿ ಹಲವು ಚರ್ಚೆಗಳು ನಡೀತಾ ಇದೆ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ಗಳನ್ನು ಹಾಕುವಂತಹ ಕೆಲವೊಂದು ಫೇಕ್ ಅಕೌಂಟ್ಗಳು ಅಥವಾ ಸ್ವತಃ ತಾವು ಎಷ್ಟು ವರ್ಷಗಳಿಂದ ಬಳಕೆಯನ್ನು ಮಾಡ್ತಾ ಇದ್ದೀರೋ ಗೊತ್ತಿಲ್ಲ, ಅಂತಹ ಈ ಮಂದಬುದ್ಧಿಯ ಯುವಕರಿಗೆ ಮತ್ತು ಯುವತಿಯರಿಗೆ ಮತ್ತು ಯಾರೇ ಆದರೂ ಕೂಡ ಅವರಿಗೆ ನೇರವಾಗಿ ಹೇಳುವಂಥದ್ದು, ಇಷ್ಟೆಲ್ಲ ಆದ ಮೇಲೂ ಕೂಡ ತಾವುಗಳು ಯಾವ ಹೇಸಿಗೆಗಳನ್ನು ತಿಂತಾ ಇದ್ದೀರಿ ಅನ್ನುವಂತಹ ಏನೇ ಇರಬೇಕು ತಮಗೆ.
ಪ್ರಶ್ನೆ.
ಯಾಕಂತ ಹೇಳಿದರೆ ಸುಜಾತ ಭಟ್ ಅನ್ನುವಂಥ ಅಜ್ಜಮ್ಮ ಯಾವ ರೀತಿ ಕಲರ್ ಕಲರ್ ಕಾಗೆ ಹಾರಿಸಿದ್ರು ಅನ್ನುವಂಥದ್ದು ಇಡೀ ಕರ್ನಾಟಕಕ್ಕಲ್ಲ, ಇಡೀ ಭಾರತಕ್ಕೆ ಗೊತ್ತಾಯಿತು. ಆ ಎಮ್ಮ ಹೇಳಿರುವಂಥದ್ದು ಎಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಈಗ ಆ ಎಮ್ಮನೆ ಬ ಬಾಯಿ ಬಡ್ಕೊಳ್ತಾ ಇದ್ದಾರೆ, ನಾನು ಹೇಳಿರುವಂಥದ್ದು ಸುಳ್ಳು, ನನ್ನ ಹಿಂದೆ ಇದ್ದಂತಹ ಕೆಲವೊಂದು ನಾಯಕರುಗಳು ಯಾರು ಅಂತ ಹೇಳಿದರೆ ಅದು girishmattannavar, maheshshettythimarodi, ಇನ್ನೂ ಅನೇಕರು ಅನ್ನುವಂಥ ರೀತಿಯಲ್ಲಿ ಸತ್ಯವನ್ನು ಬೊಗಳ್ತಾ ಇದ್ದಾರೆ, ಆ ಎಮ್ಮ ಬೊಗಳ್ತಾ ಇದ್ದಾರೆ. ಇದು ಒಂದು ಕಥೆ. ಆದರೆ ಚಿನ್ನಯ್ಯನ ಕಥೆಯನ್ನು ಕೇಳಿ. ಚಿನ್ನಯ್ಯ ಮೊದಲಿಗೆ ನೂರಾರು ಶವಗಳನ್ನು ನನ್ನ ಕೈಯಾರೆ ಆ ದನಿಗಳು ಹೂತಿಸಿದ ಹೂತಿದ್ದಾರೆ, ನನ್ನ ಹೂಳಿಸಿದ್ದಾರೆ ಅನ್ನುವಂಥ ಕಥೆಗಳನ್ನು ಕಟ್ಟಿದ್ದಂಥ ಆ ಚಿನ್ನಯ್ಯ ಇವತ್ತು ಪೊಲೀಸರ ಅತಿಥಿಯಾಗಿದ್ದಾನೆ. ದೂರುದಾರ ಈಗ ಆರೋಪಿ ಸ್ಥಾನದಲ್ಲಿ ಮುದ್ದೆ ಮುರಿಯುವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಆತನೂ ಕೂಡ ಅಲ್ಲಿ ತಪ್ಪೊಪ್ಪಿಗೆಯನ್ನು ನೀಡಿದ್ದಾನೆ, ನನ್ನ ತಪ್ಪಾಗಿದೆ, ಶಿವಮೊಗ್ಗ ಜೈಲಲ್ಲಿದ್ದಾನೆ.
ಶಿವಮೊಗ್ಗ ಜೈಲಲ್ಲಿದ್ದಾನೆ,
ಇದಾದ ಬಳಿಕ ವಿಠಲ್ಗೌಡ, ನನ್ನ ಸೊಸೆಗೆ ಸೊಸೆ ಅತ್ಯಾಚಾರ ಆಗಿದೆ, ಆಕೆಯ ನ್ಯಾಯ ಸಿಗಬೇಕು ಅಂತ ಹೇಳಿ ಬೀದಿ ಬೀದಿಯಲ್ಲಿ ಕಿರಿಚಾಡ್ತಾ ಇದ್ದಂಥ ವಿಠಲ್ಗೌಡ ಯಾವುದು ಕಾಡಿನ ನಡುವಲ್ಲಿ ಇದ್ದಂತಹ ಬುರುಡೆಯನ್ನು ತಂದು ಇದು ಮಹಿಳೆಯ ತಲೆಬುರುಡೆ ಅಂತ ಹೇಳಿ ಕತೆ ಕತೆ ಕಟ್ಟಿದಂತಹ ವಿಠಲ್ಗೌಡನು ಕೂಡ ತಪ್ಪೊಪ್ಪಿಗೆಯನ್ನು ನೀಡಾಯಿತು.
ಹೇಳ್ತಿದ್ದ.
ಈಗ ಇಷ್ಟು ದಿವಸಗಳಿಂದ ಇಡೀ ದೇಶದಾದ್ಯಂತ ಅಲ್ಲದೆ ಹೊರ ದೇಶಗಳಲ್ಲೂ ಕೂಡ, ಪಾಕಿಸ್ತಾನ ಮೀಡಿಯಾಗಳಲ್ಲೂ ಕೂಡ Dharmasthala ದ ಸುದ್ದಿಗಳನ್ನು ಬಿತ್ತರಗೊಳಿಸಿದ್ದಂತಹ ಒಂದು ತಂಡ ಈಗ ಅಂಗಲಾಚ್ತಾ ಇದೆ. ನಮಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನಮ್ಮನ್ನು ಒಂದು ಬಾರಿ ಬಿಟ್ಟು ಬಿಡಿ ಅಂತ ಹೇಳಿ ಕೈ ಮುಗಿದು ಅಂಗಲಾಚುವಂಥ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಕೆಲವೊಂದು ಫೇಸ್ಬುಕ್ಗಳಲ್ಲಿ ಈ ಈ ಜನಧ್ವನಿ ಕಾರ್ಯಕ್ರಮಕ್ಕೂ ಕೂಡ
ಅದರಲ್ಲಿ ಹೆಚ್ಚಿನವು ಫೇಕ್ ಅಕೌಂಟ್ಗಳು,
ಎಸ್ ಎಸ್ ಅಲ್ಲ ಫೇಕ್ ಅಕೌಂಟ್ಗಳಾದರೂ ಕೂಡ ಅದನ್ನು ನಿಭಾಯಿಸುವಂಥದ್ದು ವ್ಯಕ್ತಿಗಳೇ, ಅವರ ಬಳಿ ಕೇಳ್ತಾ ಇರುವಂಥ ಇವತ್ತಿಗೂ ಕೂಡ ಇಷ್ಟೆಲ್ಲ ಕತೆ ಆದ ಬಳಿಕವೂ ಕೂಡ ಈಗಲೂ ಕೂಡ ಈ ಕಾರ್ಯಕ್ರಮಕ್ಕೆ ತಮ್ಮ ಶಕ್ತಿ ಪ್ರದರ್ಶನವನ್ನು ಅಲ್ಲೂ ಕೂಡ ತೋರಿಸ್ತೀರಲ್ವ ಒಂದು ಹ್ಮ್ ಎಸ್ ಹಾಂ
ವ್ಯಕ್ತಿಗಳೇ ಹೌದಲ್ವಾ? ಹಾಂ, ಅಲ್ಲ, ಮೊದಲೆಲ್ಲ ನನಗೆ ಬೇಸರ ಆಗ್ತಾಯಿತ್ತು, ಅಯ್ಯೋ ಶ ಹೇಗೆಲ್ಲ ಆಗ್ತಾ ಇದ್ದಾರೆ, ಎಂತೆಲ್ಲ ಆಗ್ತಾರೆ, ನಾವು ಹೇಗೆ ಮಾತಾಡೋದು.
ಹ್ಮ್ ಹ್ಮ್
ಈಗ ಅನಿಸ್ತಾ ಇದ್ದಾರೆ ಆ ಕಳ್ಳರು, ಸುಳ್ಳರು, ವಂಚಕರು ಈಗ ಅಲ್ಲಿಯೂ ತಮ್ಮ ಪ್ರಾಬಲ್ಯವನ್ನು ಮೆರೀತಾರೆ.
ಹ್ಮ್
ಈ ಸಮಾಜದಲ್ಲಿ ತಳವಾರ ಇಟ್ಕೊಂಡು ರೌಡಿಸಮ್ ಮಾಡಿಕೊಂಡು ಕಾನೂನು ಉಲ್ಲಂಘಿಸಿ ಹೆದರಿಸ್ತಾ ಇಲ್ವಾ, ಅಥವಾ ಅತ್ಯಾಚಾರ ಕೊಲೆಗಳನ್ನು ಮಾಡ್ತಾ ಇಲ್ವಾ?
ಹ್ಮ್ ಹ್ಮ್
ಈ ಫೇಸ್ಬುಕ್ನಲ್ಲೂ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇದೇ ಕಳ್ಳರು, ಸುಳ್ಳರು, ಅತ್ಯಾಚಾರಿಗಳು ಅಂಥವರೇ ಈಗ ಬಳಸಲಿಕ್ಕೆ ಶುರು ಮಾಡಿದಾರಲ್ಲ, ಅವರು ಕೂಡ ತಮ್ಮ ಸಾಮರ್ಥ್ಯವನ್ನು ತೋರಿಸ್ತಾ ಇದ್ದಾರೆ.
ಎಸ್
ನಾವು ಅವರ ವಿರುದ್ಧ ಹೋರಾಡುವ.
ಹ್ಮ್ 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 ಖಂಡಿತ ಹ್ಮ್
ಅವರು ಹೇಳಿದ್ರೆ ಬೊಗಳಿದರೆ ಏನು ಹಾಳಾಗುವುದಿಲ್ಲ. ಸತ್ಯ ನೋಡಿ, ಸರ್ಕಾರಿ ದಾಖಲೆಗಳು, ನ್ಯಾಯಾಂಗ, ಕಾನೂನು ಮತ್ತು ಎಲ್ಲವೂ ಕೂಡ ದಾಖಲೆಗಳನ್ನು C B I, C I D, police ಇಲಾಖೆ ಈ ಎಲ್ಲ ದಾಖಲೆಗಳನ್ನೇ ಕೊಟ್ಟು ಆ ದಾಖಲೆಗಳ ಪ್ರಕಾರವೇ ನಾವು ಮಾತಾಡ್ತಿರುವಂಥದ್ದು, ಬೇರೆ ಯಾವುದು ಊಹಾಪೋಹ.
ಹ್ಮ್ ಹ್ಮ್ ಖಂಡಿತ
ಇವರು ಕನಸಲ್ಲಿ ಕೂತು ನಮಗೆ ಇವ್ರದ್ದು ಏನು ಇವರು ಆರೋಪಿಗಳು ಅಂತ ಹೇಳಿ, ಅಲ್ಲ ಅವರು ಆರೋಪಿಗಳು, ಯಾವುದೇ ದಾಖಲೆಗಳಲ್ಲಿ ಹೇಳಿದರು.
ಹ್ಮ್
ಆಯ್ತಪ್ಪ ಅವರು ಹೇಳಿದ್ದಾರೆ ಅಂತ ಒಪ್ಪಿಕೊಂಡ್ರೂ ಕೂಡ ನಂತರ ಬಂಪರ್ ಪರೀಕ್ಷೆಯಲ್ಲಿ ಅವರನ್ನು ಪಾಪ ತಂದು ಅವರ ಬದುಕನ್ನು ಬರ್ಬಾದು ಮಾಡಿ ಅವರು ಬಂಪರ್ ಪರೀಕ್ಷೆಯಲ್ಲಿ ಒಪ್ಪಿ ಆ ಎಲ್ಲ ದಾಖಲೆಗಳಲ್ಲಿ ಕೂಡ ಅವರು ನಿರಪರಾಧಿಗಳು, ಅವರ ಪಾತ್ರ ಇಲ್ಲ ಅಂತ ಹೈ ಕೋರ್ಟೇ ಒಪ್ಪಿಕೊಂಡ ಮೇಲೆಯೂ ಕೂಡ ಇದೇ ದರಿದ್ರದ, ಇದೇ ನೀಚ ಮನಸ್ಥಿತಿಯ ಅತ್ಯಾಚಾರಿಯ ರಕ್ಷಣೆ ಮಾಡ್ತಾ ಇರುವಂಥ ಈ ಫೇಸ್ಬುಕ್ನ ಸೋಷಿಯಲ್ ಮೀಡಿಯಾದಂಥ ಇನ್ಸ್ಟಾಗ್ರಾಮ್ಗಳಲ್ಲಿ ಕೂಡ, ಯೂಟ್ಯೂಬ್ಗಳಲ್ಲೂ ಕೂಡ ಸೋಷಿಯಲ್ ಮೀಡಿಯಾದ ಈ ಏನು ಅತ್ಯಾಚಾರಿ ಮನಸ್ಥಿತಿಯ ಒಂದು ಅತ್ಯಾಚಾರಿಗಳನ್ನು ಸಂರಕ್ಷಣೆ ಮಾಡುವಂಥ ಇಂತಹ ಮನಸ್ಥಿತಿಗಳು ಇನ್ನೂ ಕೂಡ ಜೀವಂತ ಇದೆ ಅಂತ ಹೇಳಿದರೆ ಇದನ್ನು ಹೆಡೆಮುರಿ ಕಟ್ಟಬೇಕು.
ಹ್ಮ್ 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 ಹ್ಮ್
ಸರ್ಕಾರಗಳು ಕೂಡ ಈಗ ಏನೋ ಗಂಭೀರವಾಗಿ ಪರಿಗಣಿಸಬೇಕು. ಮುಂದಿನ ದಿನಗಳಲ್ಲಿ ಇಂತಹ ವಿಚಾರಗಳನ್ನು ಕಾನೂನು ಕ್ರಮ ಕೈಗೊಳ್ಳಬೇಕು.
ಹ್ಮ್ ಹ್ಮ್
ಇಲ್ಲದಿದ್ದರೆ ಇದು ಕೂಡ ಒಂದು ರೌಡಿಸಮ್ ಆಗ್ತದೆ, ಸೈಬರ್ ರೌಡಿಸಮ್.
ಖಂಡಿತ ಖಂಡಿತ.
ಯಾಕೆ ಅಂದರೆ ಅದನ್ನು ಯಾರ್ಯಾರ ಕುಟುಂಬದ ಚಾರಿತ್ರ್ಯವನ್ನು ಹರಣ ಮಾಡುವಂಥದ್ದು, ಏನು ಸುಳ್ಳೇ ಸುಳ್ಳು ಹೇಳುವಂಥದ್ದು, ಹೆದರಿಸುವಂಥದ್ದು, ಸೈಬರ್ ಆನ್ಲೈನ್ ಒಂದು ರೀತಿಯಲ್ಲಿ ವಂಚನೆ, ಹಣಕಾಸಿನ ವಂಚನೆ ರೀತಿಯಲ್ಲಿ ಸೈಬರ್ ರೌಡಿಸಮ್ ಕೂಡ ಈಗ ದೊಡ್ಡ ಮಟ್ಟದಲ್ಲಿ, ಗೂಂಡಾಯಿಸಮ್ ಕೂಡ, ಬ್ಲ್ಯಾಕ್ ಮೇಲ್ ಎಲ್ಲವೂ ಕೂಡ ಸಮಾಜಕ್ಕಿಂತ ಒಂದು ಪಟ್ಟು ಹೆಚ್ಚಿನ ರೀತಿಯಲ್ಲಿ ಅತಿ ವೇಗವಾಗಿ ಸೈಬರ್ ರೌಡಿಸಮ್, ಸೈಬರ್ ವಂಚನೆ ಮತ್ತು ಏನು ಈ ಥರ ಇವೆಲ್ಲವೂ ಕೂಡ ಸಮಾಜದಲ್ಲಿ ನಡೀತಾ ಇರುವಂಥದ್ದು ಇಲ್ಲೂ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್
ಇದನ್ನು ತಡೆಗಟ್ಟದಿದ್ದರೆ, ಸು ಇದಕ್ಕೊಂದು ಸರಿಯಾದ ಸೂಕ್ತವಾದಂಥ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ, ಆಡಳಿತಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸ್ತದೆ.
ಹ್ಮ್ ಎಸ್, ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಇದರ ನೇತೃತ್ವವನ್ನು ಮತ್ತು ವಕೀಲರಾಗಿದ್ದಂಥವರು ಕೆ ವಿ ಧನಂಜಯ ಅವರು.
ಹೌದೌದು,
ಹಲವು ಮಾಧ್ಯಮಗಳ ಮುಖಾಂತರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸ್ಗಳನ್ನು ನೀಡ್ತಾ ಇದ್ರು. ಸ್ಪೆಷಲಿ ನಮ್ಮ ಟಿವಿಯಿಂದ ನಾನು ಕೂಡ ಅವರನ್ನು ಸಂಪರ್ಕಿಸಿದ್ದಂಥ ವೇಳೆಯಲ್ಲಿ ಇದೇ ಕೆ ವಿ ಧನಂಜಯ ಅವರು ಹೇಳಿದ್ದಂಥ ಮಾತು, ನಾನು ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಲೀಡಲ್ಲಿ ಕಾಣಿಸಿಕೊಳ್ಳುವಂಥ ಒಬ್ಬ ಲಾಯರ್ ಮಾತ್ರ, ನನ್ನ ಜೊತೆಗೆ ಮುನ್ನೂರು ಲಾಯರ್ಗಳನ್ನು ಒಳಗೊಂಡಂಥ ಒಂದು ತಂಡ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ.
ಹೆದರಿಸುವಂಥದ್ದು.
ಈಗ ಅದೇ ಕೆ ವಿ ಧನಂಜಯ್ ಮತ್ತು ಅವರನ್ನು ಈ ಈ ಒಂದು ಗ್ಯಾಂಗನ್ನು ಸಪೋರ್ಟ್ ಮಾಡುವಂಥವರ ಬಳಿ ಕೇಳ್ತಾ ಇದ್ದೇವೆ. ಈಗ ಇವರಿಗೆ ಯಾವ ಲಾಯರ್ಗಳ ಸಪೋರ್ಟ್ಗಳಿವೆ? ಕೆ ವಿ ಬಾಲನ್ ಅವರೀಗ ಒಂದು ಹೆಜ್ಜೆ ಮುಂದೆ ಇಡ್ತಾರೆ ಹೊರತು ಕೆ ಕೆ ವಿ ಧನಂಜಯ್ ಅವರು ಎಲ್ಲಿದ್ದಾರೆ? ಈ ಪ್ರಕರಣದಿಂದ ಯಾಕೆ ಅವರು ಕೈ ಬಿಟ್ಟರು? ಏನು ಕಾರಣ? ಯಾವ ಷಡ್ಯಂತ್ರದಲ್ಲಿ ಬಯಲಾಗುತ್ತೆ ಅಂತ ಹೇಳಿ ಹಿಂದೇಟು ಹಾಕಿದ್ರು? ಇದು ಕೂಡ ಸತ್ಯವನ್ನು ಈ ಜನರು ತಿಳ್ಕೊಳ್ಬೇಕು ಮೊದಲಾಗಿ. ಆ್ಯಂಡ್ ಕೊನೆಯ ಹಂತದಲ್ಲಿ ಗಮನಿಸೋದಾದರೆ ಮಹಿಳಾ ಆಯೋಗದಿಂದಲೂ ಕೂಡ ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲಿಂದಲೂ ಕೂಡ ಪತ್ರವನ್ನು ಬರೆಯಲಾಗಿತ್ತು, ತನಿಖೆಯನ್ನು ಸರಿಯಾದ ರೀತಿಯಲ್ಲಿ ನಡೆಸಿ ಅಂತ ಹೇಳಿ. ಆ ಆ ಬಳಿಕವಷ್ಟೇ ಈ ಪ್ರಕರಣಕ್ಕೂ ಕೂಡ ಸ್ವಲ್ಪ ಬಿಸಿ ಮುಟ್ಟುವಂಥ ಪ್ರಯತ್ನಗಳಾಯಿತು. ಈಗ ಮತ್ತೆ ರಾಜ್ಯ ಮಹಿಳಾ ಆಯೋಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರವನ್ನು ಬರೆದಿದೆ. ಕೇವಲ ಚಿನ್ನಯ್ಯನ ಹೇಳಿಕೆಗೆ ಮಾತ್ರ ಸೀಮಿತವಾಗಿರದೆ ಈ ಒಂದು ಕೇಸನ್ನು ಮಾತ್ರ ಪರಿಗಣಿಸುವಂಥದ್ದಲ್ಲ, Dharmasthala ಪ್ರದೇಶದಲ್ಲಿರುವಂತಹ ಇಪ್ಪತ್ತು ವರ್ಷಗಳಿಂದ ಕಾಣೆಯಾಗಿರುವಂತಹ ಮಹಿಳೆಯರ ಮತ್ತು ಅಸ್ವಾಭಾವಿಕವಾಗಿ ಸಂಭವಿಸಿರುವಂಥ ಸಾವಿನ ತನಿಖೆಗಳು ಕೂಡ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಅವರು ಆ ಪತ್ರದಲ್ಲಿ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಏನಾದರೂ ಈ ಪ್ರಕರಣದಲ್ಲಿ ಬದಲಾವಣೆ ಆಗುವಂಥ ಸಾಧ್ಯತೆಗಳಿದೆಯಾ?
ನೋಡಿ, ಇದರ ಹಿಂದೆ ಒತ್ತು ಕೊಡುವಂಥ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಬಳಗದಿಂದ ಹೊರಗೆ ಒಂದು ಸುತ್ತುವರಿದಂಥ ಒಂದು ತಂಡ, ಇದನ್ನು ಆ ಕಾಲ ಕಾಲಕ್ಕೆ ಒತ್ತುಕೊಟ್ಟು ಮೇಲೇಳಿಸುವಂಥ ಪ್ರಕರಣಕ್ಕೆ, Dharmasthala ಪ್ರಕರಣಕ್ಕೆ ಒಂದು ಮೇಲೆ ಬೀಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕೆ ಹೇಳಿದರೆ, ಮೊನ್ನೆ ಮಹಿಳಾ ಒಂದು ಸಾಹಿತಿಗಳ ತಂಡ ಅಂತ ಇದೇ ಮಹಿಳಾ ಆಯೋಗಕ್ಕೆ ಮುನ್ನ ಮಹಿಳಾ ಸಾಹಿತಿಗಳೆಲ್ಲ ಸಿದ್ದರಾಮಯ್ಯವರನ್ನು ಭೇಟಿಯಾದರು.
ಹ್ಮ್
ಸಿದ್ದರಾಮಯ್ಯವರನ್ನು ತುಂಬ ಜನ ಭೇಟಿಯಾಗ್ತಾರೆ.
ಹ್ಮ್
ಅಂದರೆ ಅದರಲ್ಲೂ ಕೂಡ ಪ್ರಭಾವ ಇದ್ದವರು ಮಾತ್ರ ಅವರ ಹತ್ರ ಹೋಗಿ ಇದನ್ನು ಕೊಡ್ತಾರೆ. ಅದರಲ್ಲೂ ಕೂಡ ಅವರ ಜೊತೆ ಕೂತ್ಕೊಂಡು ಮಾತಾಡಬೇಕಾದ್ರೆ ದೊಡ್ಡ ಪ್ರಭಾವ ಇರಬೇಕು. ಮಹಿಳಾ ಸಾಹಿತಿಗಳನ್ನು ಅಲ್ಲಿಗೆ ಬಂದು ಕರೆದುಕೊಂಡು Dharmasthala ದಲ್ಲಿ ನಡೆದಂಥ ಏನು ಇದೇ ಮಹಿಳಾ ಆಯೋಗದವರು ಏನು ಹೇಳಿದಾರೋ ಅದೇ ರೀತಿಯಾದಂಥ ಪಾಯಿಂಟ್ಗಳನ್ನೆಲ್ಲ ಇಟ್ಟುಕೊಂಡು ತನಿಖೆ ಆಗಬೇಕು ಅಂತ ಹೇಳಿದರು.
ಹ್ಮ್ ಹ್ಮ್
ಇಷ್ಟೆಲ್ಲ ಏನು ಅವ್ರದ್ದು ಆರೋಪಗಳು ಸುಳ್ಳು, ಷಡ್ಯಂತ್ರ ಎಲ್ಲ ಒಪ್ಪ ಒಪ್ಪಿಕೊಂಡ ಮೇಲೂ ಕೂಡ ಈ ಸಾಹಿತಿಗಳಂತ ಹೇಳ್ಕೊಂಡು, ಪ್ರಗತಿಪರರು ಅಂತ ಹೇಳ್ಕೊಳ್ಳುವಂಥ, ಬುದ್ಧಿಜೀವಿಗಳು ಅಂತ ಹೇಳ್ಕೊಳ್ಳುವಂಥ, ಕೇವಲ ಧರ್ಮಕ್ಷೇತ್ರದ ವಿರುದ್ಧ ಮನಸ್ಥಿತಿಯುಳ್ಳಂಥ ಕಮ್ಯುನಿಸ್ಟ್ ಮನಸ್ಥಿತಿಯವರ ಚಿಂತನೆಗಳನ್ನೆಲ್ಲ ಅಲ್ಲಿ ಹೊಂದಿರುವವರು ಕೆಲವರು, ಅವರು ಬಂದು ಅಲ್ಲಿ ಈ ರೀತಿಯಾದಂಥ ಒಂದು Dharmasthala ದಲ್ಲಿ ತನಿಖೆ ಆಗಬೇಕು ಅಂತ ಹೇಳಿದಾದರೆ ದ ನಾ ಹೇಳಿದರು.
ಹ್ಮ್
ಅದಾದ ಮೇಲೆ ಅದು ಸಿದ್ದರಾಮಯ್ಯವರು ತಮ್ಮ ಫೇಸ್ಬುಕ್ನ ಸೋಷಿಯಲ್ ಜಾ ಜಾಲತಾಣದ ಇದರಲ್ಲಿ ಹಾಕ್ಕೊಂಡ್ರು. ಅದನ್ನು ಹಾಕಿಕೊಳ್ಳಬೇಕಾದ್ರೆ ಸಿದ್ದರಾಮಯ್ಯವರಿಗೆ ಅದೆಲ್ಲ ಗೊತ್ತಿರೋದಿಲ್ಲ. ಅಂದರೆ ಯಾರೋ ಬಂದರು ಅದನ್ನು ಆ ಹಾಕುವಂಥ ಪೋಸ್ಟ್ ಮಾಡುವಂಥ ಅದರ ಒಂದು ಒಂದು ಸಂಸ್ಥೆಗೆ ಕೊಟ್ಟಿರ್ತಾರೆ ಎಷ್ಟೋ ಕೋಟಿಗೆ.
ಹ್ಮ್ ಹ್ಮ್
ಆ ಸಂಸ್ಥೆಯಲ್ಲಿ ಯಾರೋ ಪ್ರಬಲವಾದಂಥ ಸಪೋರ್ಟರ್ಗಳು ಖಂಡಿತ ಏನು ಮಹಿಳಾ ಈ Dharmasthala ದ ವಿರುದ್ಧವಾಗಿ ಈ ಪೋಸ್ಟನ್ನು ಹಾಕಬೇಕಾದಂಥ ಒಬ್ಬ ಮನಸ್ಥಿತಿಯ ಒಂದು ಶಕ್ತಿ ಅಲ್ಲಿದೆ. ಹಾಗಾಗಿ ಈ ಪೋಸ್ಟನ್ನು ಕೂಡ ಮಹಿಳಾ ಸಾಹಿತಿಗಳು ಬಂದಂಥ ಭೇಟಿಯಾದ Dharmasthala ದ ವಿರುದ್ಧ ಅಂತ ಹೇಳುವಂಥ ವಿಚಾರಗಳನ್ನು ಒತ್ತಿಕೊಟ್ಟು ಅದನ್ನು ಪೋಸ್ಟನ್ನು ನಾನು ನೋಡಿದೆ. ಅಲ್ಲ, ಅಲ್ಲಿ ಬಂದು ಭೇಟಿಯಾದದ್ದನ್ನು ಹಾಕಿದರಲ್ಲಿ ಯಾವ ತಪ್ಪು ಇಲ್ಲ. ಬಟ್ ಅದನ್ನು ಪುಷ್ ಮಾಡಲಿಕ್ಕೆ, ಇದನ್ನು ಪ್ರಾಮಿನೆನ್ಸ್, ಅದರ ಪ್ರಾಮುಖ್ಯತೆಯನ್ನು ಕೊಡಲಿಕ್ಕೆ ಯಾವುದೋ ಒಂದು ಶಕ್ತಿಯಲ್ಲಿ ಅವರಿಗೆ ಅಪ್ಲೋಡ್ ಮಾಡುವಂಥ ಒಂದು ವಿಚಾರವನ್ನು ನನಗೆ ಕಾಣ್ತಾ ಇದೆ ಮಾಡಿದಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಈಗ ಮಹಿಳಾ ಆಯೋಗ ಕೂಡ ಮಹಿಳಾ ಆಯೋಗ ಕೂಡ ಈ ರೀತಿಯಾಗಿ Dharmasthala ದಲ್ಲೇ ಏನು ಈ ರೀತಿಯೆಲ್ಲ ಆಗ್ತಾ ಇದೆ, ಇದನ್ನು ಪುನಃ ಮಾಡಿ ಇಷ್ಟೆಲ್ಲ ಗೊತ್ತಾದ ಮೇಲೂ ಕೂಡ, ಅಂದರೆ ಮಹಿಳಾ ಆಯೋಗ ಪುನಃ ಪುನಃ ತಮ್ಮ ಅಂದರೆ ಏನೆಲ್ಲ ಶಕ್ತಿ ಬಳಸಿ ಎಲ್ಲ ಚದುರಿ ಹೋಗಿ ಸೋತು ಸುಣ್ಣವಾಗಿದ್ದಂಥ ಒಂದು ಪಡೆಯನ್ನು ಮತ್ತೆ ಅವರಿಗೆ ಆಕ್ಸಿಜನ್ ಕೊಡುವಂಥದ್ದನ್ನು ಅಥವಾ ಇನ್ನು ಕೋಮಾ ಸ್ಥಿತಿಯಲ್ಲಿದ್ದವರನ್ನು ಮೇಲೆ ಎಬ್ಬಿಸಲಿಕ್ಕೆ ಹೋರಾಟಗಾರರನ್ನು ಈ ರೀತಿಯಾದ ರೀತಿಯಲ್ಲಿ ಒಂದು ಆಕ್ಸಿಜನ್ ಕೊಡುವಂಥ ಪ್ರಯತ್ನ ಆಗ್ತಾ ಇದೆಯೋ ಎನ್ನುವಂಥ ಸಂಶಯ ನನಗೆ ಕಾಡ್ತಾ ಇದೆ.
ಹ್ಮ್ ಹ್ಮ್
ಇಲ್ಲದಿದ್ದರೆ Dharmasthala ದಲ್ಲಿ ಮಾತ್ರ ಮಹಿಳೆಯರ ಏನು ಅಸಹಜ ಸಾವು ಅಥವಾ ಆಗುವಂಥ ಇಡೀ ಪ್ರತಿ ಗ್ರಾಮದಲ್ಲಿ ಒಂದು ಅಸಹಜ ಸಾವು ಏನೋ ಕೊಲೆಗಳು ನಡೀತದೆ ಪ್ರತಿ ಊರಿನಲ್ಲೂ.
ಹ್ಮ್
ಅದೇ ಇಡೀ ರಾಜ್ಯದಲ್ಲೂ ಕರ್ನಾಟಕದಲ್ಲಿ ನಡೀತದೆ. ಇವರು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು. ಇಡೀ ರಾಜ್ಯದಲ್ಲಿ ನಡೀತಾ ಇರುವಂಥ ಮಹಿಳೆಯರ ಮೇಲಿನ ದೌರ್ಜನ್ಯ, ಏನು ಯಾವುದೇ ರೀತಿಯಾದಂಥ ಅಸಹಜ ಸಾವು, ನಾಪತ್ತೆ, ಈ ಎಲ್ಲ ಪ್ರಕರಣಗಳನ್ನು ಟೋಟದಾಗಿ ತನಿಖೆ ಮಾಡಬೇಕು ಅಂತ ಮುಖ್ಯಮಂತ್ರಿಯವರಿಗೆ ಇದನ್ನು ಪ್ರಕರಣ ವಹಿಸ್ಬೋದು. ಇದು ಮುಖ್ಯವಾಗಿ ಎಸ್ ಐ ಟಿ ಮಾಡಿರುವಂಥದ್ದು ಅದೇ ಈ ಚಿನ್ನಯ್ಯ ಹೇಳಿಕೆಯ ಅವರು ಹೇಳಿದ ನಂತರ ಅವನ ಒಂದು ಆಧಾರದಲ್ಲಿ ಅಲ್ಲಿ ನಡೆದಿರಕ್ಕಂತಹ ಏನೆಲ್ಲ ಪ್ರಕರಣಗಳನ್ನು ಹೇಳಿದ್ದಾನೆ ಅದರ ಬಗ್ಗೆ ತನಿಖೆಯನ್ನು ಮಾಡೋ ಮಾಡಲಿಕ್ಕೆ ಹೊರಟಂಥದ್ದು.
ಹ್ಮ್
ಇಲ್ಲದ್ರೆ Dharmasthala ದಲ್ಲಿ ಯಾವಾಗ ಯಾವತ್ತಿನಿಂದ ಅಸಹಜ ಸಾವುಗಳಾಗಿದೆ ಅಂತೇಳಿ ಧರ್ಮ ಈ ಭೂಮಿಯಲ್ಲಿ ಮಾನವನ ಅಪರಾಧಗಳು ಯಾವತ್ತು ಶುರುವಾಗಿದೆ ಆವತ್ತಿನಿಂದ ದೌರ್ಜನ್ಯಗಳು ನಡೀತಾ ಇರ್ತದೆ.
ಹ್ಮ್
ಯಾವತ್ತು ಅದಕ್ಕೊಂದು ಡೇಟ್ ಬೇಕಲ್ಲ ಇವರು.
ಖಂಡಿತ. ಹ್ಮ್
ಹಾಗಾದರೆ ಚಿನ್ನಯ್ಯ ಒಂದು ಹೇಳಿದ ಹೇಳಿಕೆಯ ಆಧಾರದಲ್ಲಿ ಅವ ಹೇಳಿದಂಥ ವಿಚಾರಗಳ ಬಗ್ಗೆ, ಅಲ್ಲಿ ಬಂದಂಥ ದೂರುಗಳ ಬಗ್ಗೆ ಅಲ್ಲಿ ಎಸ್ ಐ ಟಿ ತನಿಖೆಯನ್ನು ನಡೆಸ್ತಾ ಇದೆ. ಇವರು ಅದನ್ನು ಹೊರತಾಗಿ ಎಲ್ಲವೂ ಮಾಡಬೇಕಾದ್ರೆ ಅದಕ್ಕೊಂದು ನಿರ್ದಿಷ್ಟವಾದ ವಿಚ ಏನು ಟೈಮ್ ಬೌಂಡಿಂಗ್ ಅಥವಾ ಎಲ್ಲ ಬೇಕಲ್ವಾ?
ಹ್ಮ್
ಯಾವ
ಅಲ್ಲ, ಈಗ ನಾಗಲಕ್ಷ್ಮಿ ಚೌಧರಿ ಅವರು ಒತ್ತಾಯ ಮಾಡುವಂಥದ್ದು ಕೇವಲ ಚಿನ್ನಯ್ಯನ ಹೇಳಿಕೆಗೆ ಮಾತ್ರ, ಆ ಒಂದು ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿದೆ. ಇನ್ನು ಹಲವು ಪ್ರಕರಣವನ್ನು S I S I T ತನಿಖೆ ನಡೆಸಬೇಕು ಅಂತ.
ಅಲ್ಲ, ಅದೇ ಯಾ ಅದಕ್ಕೆ ಟೈಮ್ ಬೌಂಡ್ ಬೇಕಲ್ಲ, ಎಲ್ಲಿ ಬೇಕಲ್ಲ, ಎಷ್ಟು ವರ್ಷಗಳಿಂದ ಏನು ಮಾಡೋದು.
ಎಸ್. ಹ್ಮ್ ಹ್ಮ್ ಹ್ಮ್
ಹಾಗೆ ಮಾಡೋದಿದ್ದರೆ ಇಡೀ ರಾಜ್ಯದಲ್ಲಿ ಆ ರೀತಿಯಾದಂಥ ವಿಚಾರಗಳಿದೆ ಎಲ್ಲ ಕಡೆ.
ಹ್ಮ್ ಹ್ಮ್
ಅಂದರೆ ಧರ್ಮಕ್ಷೇತ್ರಗಳಲ್ಲಿ ಅಂದರೆ ಆ ಆ ರೀತಿಯಾದಂಥ ಮುಕ್ತಿಧಾಮಗಳಲ್ಲಿ ಏನು ಬಂದು ಜೀವ ಬಿಡುವಂಥ ಒಂದು ಕ್ರಮ ಮೊದಲಿಂದಲೂ ಈ ಕೆಲವರಿಗೆ ಕೆಲವರದೆಲ್ಲ ನಂಬಿಕೆ, ಅದು ಸರಿಯೋ ತಪ್ಪು ಅಂತ ಹೇಳೋದು ಹೇಳೋದಿಲ್ಲ. ಆ್ಯಕ್ಚುಲಿ ಅದು ಅವರಿಗೆ ಬಿಟ್ಟದ್ದು. ಆದರೆ ಆತ್ಮಹತ್ಯೆ ಮಾಡೋದು ದೊಡ್ಡ ತಪ್ಪು ಬಂದು ಅದು ಸರಿಯಲ್ಲ. ಆದರೆ ಕೆಲವರು ಆ ರೀತಿ ಕಾಶಿಯಲ್ಲಿ ಸೊಮ್ ಅಂದರೆ ಆ ಥರ ಒಂದು ನಡೀತಾ ಇದೆ ಅನ್ನುವಂಥ ಅಂಕಿಅಂಶಗಳು ಹೇಳ್ತಾ ಇದೆ. ಅಂದರೆ ಈ ರೀತಿಯಾಗಿ ಬಂದು ದೇವರ ಸನ್ನಿಧಾನದಲ್ಲಿ ಶಿವಾಲಯಕರ್ತ ಅಂತ ಅದು.
ಹ್ಮ್ ಹ್ಮ್
ಆದರೆ ಅವರಾಗಿಯೇ ಅಲ್ಲಿ ಬಂದು ಕಾಲಯಾಪನ ಮಾಡಿಕೊಂಡು, ಹಿಂದೆಲ್ಲ ಹೇಗೆ ಹೇಳಿದರೆ ಪುಣ್ಯಕ್ಷೇತ್ರದಲ್ಲಿ ಬಂದು ಅಲ್ಲಿ ಪುಣ್ಯ ಸಂಚಯ ಮಾಡಿಕೊಂಡು ಅಲ್ಲೇ ಇದ್ದುಕೊಂಡು ಅಲ್ಲೇ ಬದುಕಿಕೊಂಡು ದೇವರ ದರ್ಶನ ಪೂಜೆ ಮಾಡಿಕೊಂಡು ಕೊನೆ ಅಲ್ಲೇ ಜೀವನವನ್ನು ಮುಗಿಸ್ತಾ ಇದ್ದರು.
ಹ್ಮ್
ಅದಾದರೆ ಅವರೊಂದು ಭಕ್ತಿ. ಇದು ಆಗಲ್ಲ, ಅಲ್ಲಿ ಬಂದು ಸುಸೈಡ್ ಮಾಡಿದರೆ ಅದು ಸಂಪೂರ್ಣ ಉಲ್ಟಾಗ್ತದೆ, ಅದು ಅಂದರೆ ತಪ್ಪು ಅಂತದು. ಆದರೆ ಆ ಜನರಿಗೆ ಅದನ್ನೆಲ್ಲ ಹೇಳಿಕೊಡುವಂಥದ್ದು ಅಥವಾ ತಿಳಿಯುವಂಥದ್ದು ಏನಿಲ್ಲ, ಹೇಳುವಂಥದ್ದು ಈಗಿನ ಸಂದರ್ಭದಲ್ಲಿ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ Dharmasthala ದಲ್ಲಿ ಏನೆಲ್ಲ ಏನು ಅಸಹಜ ಸಾವುಗಳು ಅಂತಲ್ಲ, ಇಡೀ ರಾಜ್ಯದಲ್ಲಿ ಆದಂಥ ಮಹಿಳೆಯರ ಮೇಲೆ, ಮಹಿಳಾ ಆಯೋಗದವರಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ, ಅಸಹಜ ಸಾವು, ನಾಪತ್ತೆ, ಕೊಲೆ, ಅತ್ಯಾಚಾರ ಈ ಎಲ್ಲ ಪ್ರಕರಣ ಬಗ್ಗೆಯೂ ತನಿಖೆ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಮಹಿಳೆಯರ ಜೀವವು ಅಮೂಲ್ಯವಾಗಿದೆ. ಇವರು ಒತ್ತಿ ಒತ್ತಿ ಹೇಳುವಾಗ ಮತ್ತೆ ಇಷ್ಟೆಲ್ಲ ತನಿಖೆ ಆದಮೇಲೆ ಪುನಃ ಒತ್ತಿ ಹೇಳುವಾಗ ನಾವು ಈ ಸಲಹೆಯನ್ನು ಅವರಿಗೆ ಕೊಡ್ತಾ ಇದ್ದೇವೆ.
ನಾಗಲಕ್ಷ್ಮಿ ಚೌಧರಿ ಅವರು ಈಗ ಎಸ್ ಐ ಟಿ ಮುಖ್ಯಸ್ಥರಿಗೆ ಪತ್ರವನ್ನು ಬರೆದಿರುವಂಥದ್ದು.
ಹ್ಞೂ
ಒಂದು ಕಡೆ ಈ ಗ್ಯಾಂಗ್ ಮೂಲ ಕೇಸನ್ನು ರದ್ದತಿಗೆ, ಅಂದರೆ ತರ್ಟಿ ಫೈವ್ ಬಾರ್ ಟ್ವೆಂಟಿ five ಅನ್ನ ಎಫ್ ಐ ಆರ್ ರದ್ದತಿಗೆ ಮುಂದಾಗ್ತದೆ.
ಹ್ಞೂ ಇನ್ನೊಂದು ಹೊಸ ಕೇಸ್ ಮಾಡಬೇಕು ಅಂತ ಅಂದರೆ ಅದರಲ್ಲಿ ಇವರು ಬಚಾವಾಗ್ತಾರಾ ಎನ್ನುವಂಥ ಸಾಧ್ಯತೆ, ಆಶಯ ಹೋಗಿ ಏನೋ ಯಾರಿಗೂ ಗೊತ್ತು.
ಹ್ಮ್ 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 okay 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 yes yes thank you sir, ಇಷ್ಟು ಹೊತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ.
ಧನ್ಯವಾದ.
ಸೊ ಇದಾಗಿತ್ತು ಇವತ್ತಿನ ಜನಧ್ವನಿಯ ವಿಶೇಷ. ಸೊ ಮುಂದಿನ ಜನಧ್ವನಿಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ nammatv.